Hello friends, ನೀವು ನೋಡ್ತಾ ಇದ್ದೀರಾ Easy Life with Sowmya ಕನ್ನಡ. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ರವೆಯಿಂದ ಮಾಡಿರೋಂತಹ ತಿಂಡಿ ರೆಸಿಪಿ. ಇದನ್ನು ನೀವು ಸಾಯಂಕಾಲ ಸ್ನ್ಯಾಕ್ಸ್ ರೀತಿಯಲ್ಲೂ ಮಾಡ್ಬೋದು, ಇಲ್ಲ ಬೆಳಗಿನ ತಿಂಡಿಗೂ ಮಾಡ್ಬೋದು, ಅಥವಾ ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಮಾಡ್ಕೊಡ್ಬೋದು. ತುಂಬಾ ರುಚಿಯಾಗಿರುತ್ತೆ ಮತ್ತು ತುಂಬ ಆರೋಗ್ಯಕರವಾಗಿಯೂ ಇರುತ್ತೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಾನಿಲ್ಲಿ ಒಂದು ಕಪ್ ರವೆ ತೊಗೊಂಡಿದ್ದೀನಿ. ಇದು ನಾರ್ಮಲ್ ರವೆ, ದಪ್ಪ ರವೆ, ಉಪ್ಪಿಟ್ಟು ಮಾಡ್ತೀವಲ್ಲ ಆ ರವೆ, ಚಿರೋಟಿ ರವೆ ಅಲ್ಲ. ಇದ್ರ ಜೊತೆಗೆ ಮೂರು ಟೇಬಲ್ ಸ್ಪೂನ್ ಕ್ಯಾಪ್ಸಿಕಮ್, ಮೂರು ಟೇಬಲ್ ಸ್ಪೂನ್ ಟೊಮೊಟೊ ಹಣ್ಣು, ಮೂರು ಟೇಬಲ್ ಸ್ಪೂನ್ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಎಲ್ಲನೂ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ಇಷ್ಟ ಬಂದಿದ್ದು ಇನ್ನೂ ಸ್ವಲ್ಪ ತರಕಾರಿನೂ ಹಾಕೋಬೋದು. ಇಲ್ಲ ಅಂದರೆ ಯಾವುದೇ ತರಕಾರಿ ಹಾಕೋದು ಬೇಡ ಅಂದರೆ ಸ್ವಲ್ಪ ಈರುಳ್ಳಿ ಟೊಮೊಟೊ ಹಣ್ಣು ಹಾಕಿದ್ರು ಸಾಕು. ಈಗ ಇದಕ್ಕೆ ಕಾಲು ಕಪ್ ಮೊಸರು ಸೇರಿಸ್ಕೊತಾ ಇದ್ದೀನಿ ಮತ್ತು ಅಚ್ಕಾರದ ಪುಡಿ ಅರ್ಧ ಚಮಚ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಒನ್ ಟೀ ಸ್ಪೂನು ಹಾಕೋಬೋದು, ತಡೆಯುತ್ತೆ ಖಾರ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈಗ ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಚೂಚೂರೆ ನೀರು ಹಾಕೊಳ್ತಾ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ನೀರು ಜಾಸ್ತಿ ಹಾಕೋಬಾರ್ದು, ಯಾಕಂದರೆ ಇದಕ್ಕೆ ಈರುಳ್ಳಿ ಟೊಮೊಟೊ ಹಣ್ಣೆಲ್ಲ ಹಾಕಿದ್ದೀವಲ್ಲ, ಅದು ನೀರು ಬಿಟ್ಕೊಳ್ಳುತ್ತೆ ಮತ್ತು ಜಾಸ್ತಿ ತೆಳ್ಳಗಾಗ್ಬಿಡುತ್ತೆ. ಇದನ್ನು ತುಂಬ ತೆಳ್ಳಗೂ ಕಲಿಸ್ಕೋಬಾರ್ದು. ಒಂದು ಅರ್ಧ ಕಪ್ಗಿಂತನೂ ಸ್ವಲ್ಪ ಕಮ್ಮಿ ನೀರೇ ಹಾಕಿದ್ದೀನಿ. ನೋಡಿ, ಇದ್ರ ಟೆಕ್ಸ್ಚರು ಈ ಥರ ಇರಬೇಕು, ಈ ಹದಕ್ಕಿರಬೇಕು. ತುಂಬ ತೆಳ್ಳನೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ. ಈಗ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಪಕ್ಕಕ್ಕಿಡೋಣ. ಅಲ್ಲಿವರೆಗೂ ರವೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಒಂದು ಹದಿನೈದು ನಿಮಿಷ ಆದಮೇಲೆ ನೋಡಿ ರವೆ ಸೆಟ್ ಆಗಿದೆ, ಸಾಫ್ಟ್ ಆಗಿದೆ ಮತ್ತು ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳ್ಳಗೂ ಇಲ್ಲ. ಈ ಟೆಕ್ಸ್ಚರ್ ಕರೆಕ್ಟ್ ಆಗಿದೆ. ಇಲ್ಲಿ ನಾನು ಬ್ರೆಡ್ ಸ್ಲೈಸಸ್ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಈ ಥರ ಕಾರ್ನರ್ಸ್ ಇದೆಯಲ್ಲ ಅದನ್ನ ತಕ್ಕೋಬೋದು, ಇಲ್ಲಾಂದರೆ ಹಾಗೆ ಇದ್ದರೂ ಪರವಾಗಿಲ್ಲ. ಈಗ ಇದ್ರ ಮೇಲೆ ರವೆ ಮಿಕ್ಸ್ಚರ್ನ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಎಷ್ಟು ಇಡ್ಸುತ್ತೆ ಅಷ್ಟು ಹಾಕೊಳ್ಳಿ ಮತ್ತು ಈ ಥರ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕಚ್ಕೊಳ್ಳುತ್ತೆ ನೋಡಿ ಬ್ರೆಡ್ಗೆ, ಬಿಟ್ಕೊಳ್ಳಲ್ಲ. ಈಗ ಇದು ರೆಡಿ ಇದೆ. ಇದೇ ಥರ ಎಲ್ಲ ಬ್ರೆಡ್ಗೂ ಹಾಕೊಳ್ಳೋಣ. ಇವಾಗ ಈ ಬ್ರೆಡ್ ಪೀಸಸ್ನ ತವಾ ಮೇಲೆ ರೋಸ್ಟ್ ಮಾಡ್ಕೋಬೇಕು. ಇದನ್ನು ರೋಸ್ಟ್ ಮಾಡ್ಕೊಳ್ಳೋಕ್ಕೆ ಎಣ್ಣೆ ಆದ್ರೂ ತೊಗೋಬೋದು, ತುಪ್ಪ ಆದ್ರೂ ತೊಗೋಬೋದು, ಅಥವಾ ನೀವು ಬಟರಿಂದನೂ ಮಾಡ್ಬೋದು. ನಾನಿಲ್ಲಿ ಎಣ್ಣೆ ತುಪ್ಪ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಈ ಥರ ತವಾ ಮೇಲೆ ಹಾಕ್ಕೊಂಡು ಸುತ್ತ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ಎಣ್ಣೆನೂ ಬಿಸಿಯಾಗಿದೆ. ಈಗ ಬ್ರೆಡ್ ಪೀಸಸ್ನ ಇಡೋಣ. ರವೆ ಮಿಕ್ಸ್ಚರ್ ಹಾಕಿದ್ದೀವಲ್ಲ, ಆ ಸೈಡ್ ಫಸ್ಟ್ ರೋಸ್ಟ್ ಮಾಡ್ಕೋಬೇಕು.
ಮೇಲೆ ಒಂದು ಸ್ವಲ್ಪ ತುಪ್ಪನ ಎಣ್ಣೆನ ಈ ಥರ ಹಾಕೋಬೇಕು. ಮತ್ತು ಒಂದು ಸೈಡು ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಆದಮೇಲೆ ತಿರುಗಿಸ್ಬಿಟ್ಟು ಇನ್ನೊಂದು ಸೈಡು ಫ್ರೈ ಮಾಡ್ಕೋಬೇಕು. ಎರಡು ಸೈಡು ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಫ್ರೈ ಆದಮೇಲೆ ತಕ್ಕೋಬೇಕು. ರವೆ ಮಿಕ್ಸರ್ ಏನಿದೆ ಬ್ರೆಡ್ಗೆ ಚೆನ್ನಾಗಿ ಕಚ್ಕೊಂಡಿದೆ ನೋಡಿ. ಈ ಥರ ನೋಡಿ ಎರಡು ಸೈಡು ಫ್ರೈ ಆಗಿದೆ. ಈಗ ಇದನ್ನ ತೆಕ್ಕೊಳ್ಳೋಣ. ಇದೇ ರೀತಿ ಮಿಕ್ಕಿದ ಬ್ರೆಡ್ಡು ಫ್ರೈ ಮಾಡ್ಕೋಬೇಕು. ತುಂಬ ಬೇಗನೆ ಆಗಿಬಿಡುತ್ತೆ ಈ ತಿಂಡಿ. ಆರೋಗ್ಯಕರವಾದ ಹಾಗೂ ರುಚಿಯಾದ ರವೆ ಮತ್ತು ಬ್ರೆಡ್ ತಿಂಡಿ ರೆಡಿಯಾಗಿದೆ. ಇದನ್ನು ನಿಮ್ಮ ಮನೇಲಿ ಮಕ್ಕಳಾಗಲಿ ದೊಡ್ಡವರಾಗಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ಇದನ್ನು ಟ್ರೈ ಮಾಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.